ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my another vlog. So ಏನಪ್ಪ ಬೆಳಿಗ್ಗೆನೇ ಆದ್ಯಂಗೆ ಮೇಕಪ್ ಮಾಡಿಸ್ತಾ ಇದ್ದೀನಿ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಹೌದು, ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ದು ಶ್ರಾವಣಿದು ಮ್ಯಾರೇಜ್ ಪ್ರೋಮೋ ಇತ್ತು. ಹಾಗಾಗಿ ಬೇಗನೆ ರೀಚ್ ಆಗಿ ಮೇಕಪ್ ಕೂಡ ಮಾಡಿಸ್ಕೊತಾ ಇದ್ದೀನಿ. ಒಂದು ಕಡೆ ಆದ್ಯ ಮಾಡ್ಕೊತಾ ಇದ್ದಾಳೆ, ಒಂದು ಕಡೆ ಶ್ರಾವಣಿಯವರು ಮೇಕಪ್ ಮಾಡ್ತಾ ಇದ್ದಾರೆ. ಸೊ ಮೇಕಪ್ ಮಾಡಿ ಆಮೇಲೆ ಡ್ರೆಸ್ ಅಪ್ ಮಾಡೋಣ ಅಂತ ಹೇಳ್ಬಿಟ್ಟು, because ಬಟ್ಟೆ ಎಲ್ಲ ಗಲೀಜಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಮೇಕಪ್ ಮಾಡಿಸ್ದೆ ಫಸ್ಟು. ಇವ್ರು ಗೊತ್ತಲ್ವಾ, ವರಲಕ್ಷ್ಮಿ ಅಂತ. ಸೊ ಅದಿನ ಚಿಕ್ಕಮ್ಮ ಪಾತ್ರ ನಿರ್ವಹಿಸ್ತಾ ಇದ್ದಾರಲ್ವ. ಸೊ ಸೀರಿಯಲೆಲ್ಲ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ.
ಲಾಸ್ಟಲ್ಲಲ್ವಾ ಇಲ್ಲ ಹಾಕ್ಬಿಡ್ತೀರಾ?
ಹಾಕ್ಬಿಡ್ತೀನಿ.
ಆಮೇಲೆ ಅವ್ರಿಗಾದ್ಮೇಲೆ ಹೇರ್ ಸ್ಟೈಲ್ ಮಾಡಿ.
ಆದ್ಯ ಚಿಕ್ಕಿ ಮದುವೆ ಅಂತ ಹೇಳಿ ಚೆನ್ನಾಗಿ ರೆಡಿ ಆಗ್ತಾಳೆ. ಆದರೆ ಚಿಕ್ಕಿ ಮದುವೆ ಅಲ್ಲ ಇದು.
ನಿನ್ನ ಮದುವೆಗೆ ಒಂದು ಹೊಲ್ಸ್ಬಿಡೋದು.
ಸೊ ಒಂದು ಕಡೆ ಎಲ್ಲರೂ ರೆಡಿ ಆಗ್ತಾಯಿದ್ರು, ಮತ್ತು ಟಿಫನ್ ಮಾಡೋರು ಟಿಫನ್ ಮಾಡ್ಕೊಳ್ತಾಯಿದ್ರು. ಸೊ ಇನ್ನೊಂದು ಕಡೆ ಸೊ ಹಾಲ್ನೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಅಂದರೆ ಮಂಟಪ ಆಗಿರ್ಬೋದು, ಅಲ್ಲಿ ಮಂಟಪ ಅಂದರೆ ಮದುವೆ ತಾಳಿ ಕಟ್ಟೋಕ್ಕೆ ಏನೇನು ಬೇಕೋ ಥಿಂಗ್ಸ್ ಅದನ್ನೆಲ್ಲ ತಂದಿಡ್ತಾಯಿದ್ರು. ಸೊ ಅದೇ ರೆಡಿ ಆಗಿಬಿಟ್ಟು ಸರಿ ಅವಳಿಗೊಂಥರ ಕಂಜೆಕ್ಷನ್ ಅನಿಸ್ತಾಯಿತ್ತು. ಹಾಗಾಗಿ ಇಲ್ಲಿ ಕರ್ಕೊಂಬಂದು ಕುಳ್ಸ್ಕೊಂಡಿದ್ದೆ. ಅವಳಿಗಂತೂ ಅವತ್ತೆಲ್ಲ ಹುಷಾರಿರಲಿಲ್ಲ, ಫುಲ್ಲು ಫೀವರ್ ಬಂದಿತ್ತು ಪಾಪ ಮಗುಗೆ. ಆದ್ರೂ ಇನ್ನು ಹೋಗಿದ್ದೀವಲ್ಲ ಅಂತ ಹೇಳಿಬಿಟ್ಟು ಕೂರಿಸಿ ಕುಳ್ಸಿ ಸ್ವಲ್ಪ ಹೊತ್ತು ಶೂಟ್ ಇದ್ದರೆ ನಿಲ್ಲಿಸೋದು, ಮತ್ತು ಅಲ್ಲೇ ಕೂರಿಸಿ ಕೂರಿಸಿ ಮಾಡಿಸಿದ್ದಾಯಿತು. ಹುಷಾರೇ ಇರಲಿಲ್ಲ, ಫುಲ್ಲು ಫೀವರ್ ಬಂತು. ಬೆಳಗ್ಗೆಯಿಂದ ಏನೂ ಕೂಡ ತಿನ್ನಲಿಲ್ಲ ಅವಳು. ನಾನು ಹೋಗಿ ಅಲ್ಲಿ ರೂಮ್ಗೆ ಮೊಸರನ್ನ ತೊಗೊಂಬಂದೆ. ಅಟ್ಲೀಸ್ಟ್ ಮೊಸರನ್ನ ತಿಂದರೆ ಸ್ವಲ್ಪ ಖಾರ ಏನೂ ಇರಲ್ಲ, ಸ್ವಲ್ಪ ಸುಸ್ತೆಲ್ಲ ಹೋಗುತ್ತೆ ಅಂತ ಹೇಳಿಬಿಟ್ಟು ಮೊಸರನ್ನ ಕೂಡ ತೊಗೊಂಬಂದೆ. ಅವಳು ಅದನ್ನು ತಿನ್ನಲಿಲ್ಲ. ಅದಾದಮೇಲೆ ಅಲ್ಲೇ ಪ್ರೊಡಕ್ಷನ್ ಟೀಮ್ ಇತ್ತು, ನಮ್ಮ ಪ್ರೊಡಕ್ಷನ್ ಟೀಮು. ಸೊ ಅವ್ರ ಹತ್ರ ಜ್ಯೂಸ್ ಕೂಡ ತರಿಸ್ಕೊಟ್ಟೆ ಅವಳಿಗೆ, ಮೂಸಂಬಿ ಜ್ಯೂಸು. ಅದು ಕೂಡ ತಿನ್ನಲಿಲ್ಲ ಅವಳು, ಸಾರಿ ಅದು ಕೂಡ ಕುಡಿಲಿಲ್ಲ ಅವಳು. ನೋಡಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರೆ ಪಾಪ ಅವಳು ನನ್ನ ಹತ್ರನೇ ತೊಡೆ ಮೇಲೇ ಮಲಗಿಸ್ಕೊಂಡು ಶೂಟ್ ಮಾಡಿದ್ದಾಯಿತು ಅವತ್ತು. ಅಷ್ಟು ಹುಷಾರಿರಲಿಲ್ಲ. ಆದ್ರೂ ಒಂದು 9, 9:45 ಆಯಿತು ನಾವು ಕೇಳ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ. ಸೊ ನೋಡಿ ಕಾಂತಮ್ಮ ಆಫ್ ಸ್ಕ್ರೀನು ಕೂಡ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ನೋಡ್ತಿರ್ಬೋದು ನೀವು, ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ಅವರಿದ್ದರೆ ಸೆಟ್ಟಲ್ಲಿ ಯಾವ ಥರ ಟೈಮ್ ಹೋಗುತ್ತೆ ಅಂತ ಗೊತ್ತಾಗೋದೇ ಇಲ್ಲ, ಫುಲ್ಲು ಜಾಲಿ ಅವರು.
ಕಟ್ಟೋರ್ ಬೇಕು ಅಂತ.
ಸೊ ನೋಡಿದ್ರೆಲ್ಲ ಹೇಗೆಲ್ಲ ಎಂಜಾಯ್ ಮಾಡಿದ್ರು, ಯಾವ ಥರ ಶೂಟ್ ನಡೀತು ಅಂತ. ಮದುವೆ ಎಪಿಸೋಡ್ ಕೂಡ ಅತಿ ಶೀಘ್ರದಲ್ಲೇ ಬರುತ್ತೆ. ಸೊ ಅದನ್ನು ಕೂಡ ವಾಚ್ ಮಾಡಿ. ಅದರಲ್ಲಿ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಸ್ಟಾರ್ಟಿಂಗು. ಸೊ ಆ ಫೋಟೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಬಾಯ್ ಬಾಯ್.
ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಆದ್ಯ ಡ್ರೆಸ್ ಹೇಗಿತ್ತು, ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಎಂಜಾಯ್ ಮಾಡಿದ್ರು ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Love you all, take care, bye.